ನಿಜವಾದ ವಿಷಯಗಳು ಜೀವನವನ್ನು ಸುಲಭಗೊಳಿಸುತ್ತವೆ. ವಿಷಯಗಳು ಕಹಿಯಾಗಿದ್ದರೂ ಸತ್ಯ. ನಮ್ಮನ್ನು ಅಳುವಂತೆ ಮಾಡಿದ ಜನರು ಸುರಕ್ಷಿತವಾಗಿರಲಿ. ತಿಳಿದೋ ತಿಳಿಯದೆಯೋ ಅವರು ನಮ್ಮನ್ನು ತುಂಬ ಬಲಶಾಲಿಗಳನ್ನಾಗಿ ಮಾಡಿದ್ದಾರೆ. ನನ್ನ ಕೆಟ್ಟ ಸಮಯದಲ್ಲಿ ನೀವು ನನ್ನೊಂದಿಗೆ ಇಲ್ಲದಿದ್ದರೆ ನೀವು ನನ್ನ ಅತ್ಯುತ್ತಮ ಸಮಯಗಳಿಗೆ ಅರ್ಹರಲ್ಲ. ನೀವು ಒಳಗಿನಿಂದ ನಿಮ್ಮನ್ನು ಶಾಂತಗೊಳಿಸುವ ದಿನ, ನಿಮ್ಮ ಶಾಂತಿಯಿಂದ ಜಗತ್ತು ಸ್ವತಃ ಚಂಚಲವಾಗುತ್ತದೆ. ಸುಳ್ಳು ಹೇಳುವ ಮೂಲಕ ಹೃದಯಗಳನ್ನು ಹೇಗೆ ಗೆಲ್ಲಬೇಕೆಂದು ನನಗೆ ತಿಳಿದಿಲ್ಲ. ಅದಕ್ಕಾಗಿಯೇ ನಾನು ಸತ್ಯವನ್ನು ಹೇಳುವ ಮೂಲಕ ಅನೇಕ ಜನರನ್ನು ಕಳೆದುಕೊಂಡೆ. ಯಾರಾದರೂ ತಾಳ್ಮೆ ಮುಗಿದ ನಂತರ ದಂಗೆ ಎದ್ದರೆ, ಜನರು ನಾವು ಅವನನ್ನು ಹೇಗೆ ಮಾಡಿದ್ದೇವೆ ಎಂದು ಹೇಳುವುದಿಲ್ಲ. ಬದಲಿಗೆ ಅವನು ಹೀಗಿದ್ದಾನೆ ಎಂದು ನಮಗೆ ಈಗಾಗಲೇ ತಿಳಿದಿತ್ತು ಎಂದು ಅವರು ಹೇಳುತ್ತಾರೆ. ವಿಧಿಯಲ್ಲಿ ಏನೇ ಬರೆದಿದ್ದರೂ ಒಬ್ಬರು ಅದನ್ನು ಸಹಿಸಿಕೊಳ್ಳಬೇಕು ಸ್ನೇಹಿತರೆ, ಏಕೆಂದರೆ ಸಮಸ್ಯೆಗಳನ್ನು ಮಾರಾಟ ಮಾಡಲು ಸಾಧ್ಯವಿಲ್ಲ ಮತ್ತು ಶಾಂತಿಯನ್ನು ಖರೀದಿಸಲು ಸಾಧ್ಯವಿಲ್ಲ. ಸ್ವಾಭಿಮಾನದ ವಿಷಯಕ್ಕೆ ಬಂದಾಗ ಧ್ವನಿ ಎತ್ತುವುದು ಮುಖ್ಯ. ಯಾರಾದರೂ ನಿಮ್ಮನ್ನು ಗೌರವಿಸದಿದ್ದಾಗ ದೂರ ಹೋಗುವುದು ಮುಖ್ಯ. ಯಾವುದೇ ಅವಮಾನಕ್ಕೆ ನಾವು ಎಷ್ಟು ದಿನ ತಲೆಬಾಗಬೇಕು? ಕೆಲವೊಮ್ಮೆ ಒಬ್ಬರ ಸ್ವಂತ ಗೌರವಕ್ಕಾಗಿ ಆಕ್ಷೇಪಣೆ ಎತ್ತುವುದು ಅವಶ್ಯಕ. ನೀವು ಯಾರನ್ನಾದರೂ ಎಷ್ಟೇ ಪ್ರೀತಿಸಿದರೂ ನೀವು ಅವನ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳಲು ಪ್ರಾರಂಭಿಸಿದರೆ ಅವನ ಮೇಲಿನ ಪ್ರೀತಿ ಕಡಿಮೆಯಾಗಲು ಪ್ರಾರಂಭಿಸುತ್ತದೆ. ಏಕೆಂದರೆ ಸ್ವಾತಂತ್ರ್ಯವು ಪ್ರೀತಿಗಿಂತ ಹೆಚ್ಚು ಮೌಲ್ಯಯುತವಾಗಿದೆ. ಈ ಲೋಕವು ತುಂಬ ಮೂರ್ಖತನದ್ದಾಗಿದೆ. ತನ್ನ ಶಕ್ತಿಗೆ ಪ್ರಯೋಜನಕಾರಿಯಾದುದನ್ನು ಮಾತ್ರ ಅದು ನೆನಪಿಸಿಕೊಳ್ಳುತ್ತದೆ, ಉಳಿದದನ್ನು ಎಸೆದು ಮುಂದೆ ಸಾಗುತ್ತದೆ. ಸಾಲ ಎಂದರೆ ಕೇವಲ ಹಣವಲ್ಲ, ನಂಬಿಕೆ ಮತ್ತು ಇದು ಸಮಯದ ಬಗ್ಗೆಯೂ ಆಗಿದೆ. ಮತ್ತು ಅದು ಹಿಂತಿರುಗದಿದ್ದಾಗ ಜೇಬು ಮಾತ್ರವಲ್ಲ, ಸಂಬಂಧಗಳು ಸಹ ಖಾಲಿಯಾಗುತ್ತವೆ. ಜೀವನದಲ್ಲಿ ಯಾರು ನಿಮ್ಮನ್ನು ಎಷ್ಟು ಮೋಸಗೊಳಿಸಿದ್ದಾರೆಂದು ನಿಮಗೆ ತಿಳಿದಿರುವಷ್ಟು ಬುದ್ಧಿವಂತರಾಗಿರಿ. ನೀವು ಸಂಬಂಧದಲ್ಲಿ ಅಥವಾ ಪ್ರೀತಿಯಲ್ಲಿ ಉಡುಗೊರೆಯನ್ನು ನೀಡಬೇಕಾದರೆ ನಂಬಿಕೆ, ಪ್ರಾಮಾಣಿಕತೆ ಮತ್ತು ಸಮಯವನ್ನು ನೀಡಿ. ಹೂಗಳು ಮತ್ತು ಕಿವಿಯೋಲೆಗಳು ಎಲ್ಲಿ ಬೇಕಾದರೂ ಲಭ್ಯವಿದೆ. ನೀವು ಎಡವಿ ಬಿದ್ದಾಗ ನಗಲು ಪ್ರಾರಂಭಿಸುವ ಮತ್ತು ಸಮತೋಲನವನ್ನು ಮರಳಿ ಪಡೆದ ತಕ್ಷಣ ಬೂದಿಯಾಗುವ ಅಂತಹ ಸಂಬಂಧಗಳನ್ನು ಬಿಟ್ಟು ಬಿಡಿ. ಪ್ರತಿಯೊಂದು ಸಣ್ಣ ವಿಷಯಕ್ಕೂ ಸುಳ್ಳು ಹೇಳುವ ಮತ್ತು ಮೋಸ ಮಾಡುವ ಜನರನ್ನು ನೋಡುವುದು ಆಶ್ಚರ್ಯಕರವಾಗಿದೆ. ಇಷ್ಟೆಲ್ಲ ಆದ ನಂತರ ಅವರು ಕನ್ನಡಿಯಲ್ಲಿ ತಮ್ಮನ್ನು ಹೇಗೆ ನೋಡಿಕೊಳ್ಳುತ್ತಾರೆ?
ಸಂಬಂಧಗಳಿಗೆ ಸಂಪೂರ್ಣ ಪ್ರಾಮಾಣಿಕತೆ, ಪ್ರೀತಿ, ಸಮಯ ಮತ್ತು ಗೌರವಗಳನ್ನು ನೀಡಿ. ಆದರೆ ಆ ಸಂಬಂಧದಲ್ಲಿ ನೀವು ಮುಖ್ಯವಲ್ಲದಿದ್ದರೆ ಹಿಂಜರಿಕೆಯಿಲ್ಲದೆ ಆ ಸಂಬಂಧವನ್ನು ಬಿಡಿ. ನಿಮ್ಮನ್ನು ಯಾರೂ ನಿಮ್ಮಿಂದ ಬೇರ್ಪಡಿಸಲು ಸಾಧ್ಯವಾಗದಷ್ಟು ಪ್ರೀತಿಸಿ. ಇತರರನ್ನು ತಿಳಿದುಕೊಳ್ಳುವುದು ಜ್ಞಾನ, ಆದರೆ ನಿಮ್ಮನ್ನು ತಿಳಿದುಕೊಳ್ಳುವುದು ಸ್ವಯಂ ಜ್ಞಾನ. ಹೊಗಳಿಕೆಗೆ ಹೆದರಿ, ಏಕೆಂದರೆ ಅದು ಒಬ್ಬ ವ್ಯಕ್ತಿಯನ್ನು ಯಾವುದೇ ಮೂರ್ಖತನವನ್ನು ಮಾಡುವಂತೆ ಮಾಡುತ್ತದೆ. ಇನ್ನೊಬ್ಬ ವ್ಯಕ್ತಿಯು ನಿಮ್ಮ ಸತ್ಯವನ್ನು ನೋಡಲು ಸಾಧ್ಯವಾಗುತ್ತಿಲ್ಲ ಎಂದು ತನ್ನನ್ನು ತಾನು ಸಾಬೀತುಪಡಿಸುವಲ್ಲಿ ಕಳೆದು ಹೋದಾಗ ಆ ಸಮಯದಲ್ಲಿ ಮೌನವಾಗಿರುವುದು ಬುದ್ಧಿವಂತಿಕೆ. ಪ್ರೀತಿಗೆ ಪ್ರತಿಯಾಗಿ ಪ್ರೀತಿಯನ್ನು ನೀಡಲು ಸಾಧ್ಯವಾಗದಿದ್ದರೆ ಪ್ರಾಮಾಣಿಕತೆಯನ್ನು ನೀಡಿ. ವಿಧಿ ಪ್ರಾಮಾಣಿಕತೆಯನ್ನು ಸ್ವೀಕರಿಸುತ್ತದೆ, ಮೋಸವನ್ನಲ್ಲ. ಜೀವನದಲ್ಲಿ ಪ್ರೀತಿ ಇದ್ದರೆ ಪ್ರವಾಹ, ಬಿರುಗಾಳಿ ಮತ್ತು ಚಂಡಮಾರುತಗಳಲ್ಲಿಯೂ ಸಹ ಒಬ್ಬರು ಸಂತೋಷವಾಗಿರಬಹುದು. ಮತ್ತು ಪ್ರೀತಿ ಇಲ್ಲದಿದ್ದರೆ ಆಹ್ಲಾದಕರ ಮಳೆಯು ಸುಡುವ ಸೂರ್ಯನ ಬೆಳಕಿನಂತೆ ಭಾಸವಾಗುತ್ತದೆ. ಜೀವನದಲ್ಲಿ ಅತ್ಯಂತ ನೋವು ಎಂದರೆ ನೀವು ಸತ್ಯವಂತರು, ಸರಿಯಾಗದಿದ್ದರೂ ನಿಮ್ಮ ಮಾತನ್ನು ಕೇಳಲು ಅಥವಾ ಅರ್ಥ ಮಾಡಿಕೊಳ್ಳಲು ಯಾರೂ ಇಲ್ಲದಿರುವುದು. ನಿಮ್ಮ ಸ್ವಂತ ಜನರು ಸಹ ಅಲ್ಲ. ನಿಮಗೆ ಜೀವ ನೀಡಿದವರ ನೆರಳು ಗೋಚರಿಸುವುದಿಲ್ಲ. ಕಾಲದೊಂದಿಗೆ ಯಾರ ನಂಬಿಕೆ ಬದಲಾಗುತ್ತದೆಯೋ, ನಿಮ್ಮ ಸಮಯ ಬದಲಾದಾಗಲೂ ನಿಮ್ಮ ಮೇಲೆ ನಂಬಿಕೆ ಇಡುವವರ ಬಗ್ಗೆ ಯಾವಾಗಲೂ ಕಾಳಜಿ ವಹಿಸಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ ಸ್ನೇಹಿತರೆ. ಅಲ್ಲಿಯವರೆಗೆ ನಿಮ್ಮ ಬಗ್ಗೆ ಕಾಳಜಿ ವಹಿಸಿ ಮತ್ತು ಯಾವಾಗಲೂ ನಗುತ್ತೀರಿ. ಧನ್ಯವಾದಗಳು.